ನಮಸ್ಕಾರ, infowithswathi ಚಾನಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಈಗ ನೀವು ಕೇಳಿರುವಂತ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಕೊಟ್ಬಿಡೋಣ. Because every month end ಆಗ್ತಾ ಇದ್ದಂಗೆ ನೀವು ಕೇಳಿರುವಂತ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡಬೇಕು ಅಂತ ಹೇಳಿ ಡಿಸೈಡ್ ಆಗಿರ್ತೀನಿ ನಾನು. ಹಾಗಾಗಿ ನಾ ಮುಗೀತು, ಹೊಸ ವರ್ಷಕ್ಕೆ ನಾಳೆಯಿಂದ ಕಾಲಿಡ್ತಾ ಇದೀವಿ. ಹಾಗಾಗಿ ಇವತ್ತೇನೇನೆಲ್ಲ ಈ ತಿಂಗಳಲ್ಲಿ ನಿಮ್ಗೆ ಏನೇನೆಲ್ಲ ಡೌಟ್ ಇತ್ತು, ನೀವು ಕೇಳಿರುವಂತ ಕಮೆಂಟ್ಸ್ಗಳಿಗಾಗಿರ್ಬೋದು, ಎಲ್ಲದಕ್ಕೂ ಉತ್ತರನ ಕೊಟ್ಬಿಡ್ತಾ ಹೋಗ್ತೀನಿ. ಸ್ಪೆಷಲಿ ಈಗ ಬಂದಿರುವಂತ gruhalakshmi ಹಣದ ಬಗ್ಗೆನೇ ಬಹಳಷ್ಟು ಅಪ್ಡೇಟ್ಸ್ಗಳು ಇದಾವೆ. ಅಂಡ್ ಯಾವ ಒಂದು ನ್ಯೂಸ್ ಚಾನೆಲ್ನ ತೆಗೆದು ನೋಡಿದ್ರು ಮಹಿಳೆಯರು ತುಂಬಾ ಕೋಪ ಮಾಡಿಕೊಂಡು ಸರ್ಕಾರಕ್ಕೆ ತುಂಬಾನೇ ಬೈತಾ ಇದ್ದಾರೆ ಅನ್ನೋದ್ರ ಬಗ್ಗೆನೂ ತುಂಬಾ ನಮ್ಗೆ ನ್ಯೂಸ್ಗಳು ಬರ್ತಾ ಇದೆ. ಹಾಗಾದ್ರೆ ಇವಾಗ ಬಂದಿರುವಂತ ಜಿಲ್ಲೆಗಳು, ಬರ್ದೇ ಇಲ್ದಿರುವಂತ ಜಿಲ್ಲೆಗಳು ಯಾವ್ಯಾವ್ದು ಅಂತ ಹೇಳಿ ನೀವುಗಳೇ ಕಮೆಂಟ್ ಅಲ್ಲಿ ತಿಳಿಸ್ತಾ ಇದ್ದೀರಾ. ಅದ್ರ ಬಗ್ಗೆನೂ ಮಾತಾಡೋಣ. ರೇಷನ್ ಕಾರ್ಡಿನ ಬಗ್ಗೆನೂ ಒಂದಷ್ಟು ಮಾತಾಡಕ್ಕಿದೆ. ಸೊ 2025ನ ರ್ಯಾಪ್ ಅಪ್ ಮಾಡೋಕ್ಕಿಂತ ಮುಂಚೆ ನೀವು ಕೇಳಿರುವಂತ ಡೌಟ್ಸ್ಗಳಿಗೆ ಉತ್ತರನ ಕೊಡ್ತಾ ಹೋಗ್ಬಿಡ್ತೀನಿ. ಸೊ ಇವಾಗ ಮೊದಲನೇದಾಗಿ gruhalakshmi ಹಣದ ಬಗ್ಗೆ ಕಮೆಂಟ್ಗಳನ್ನ ಹಾಕ್ತಾ ಇದ್ದೀರಾ. ದಕ್ಷಿಣ ಕನ್ನಡ ಇನ್ನ ಬಂದಿಲ್ಲ ಅಂತ ಹೇಳಿ, ಖಂಡಿತ ಬರುತ್ತೆ, ತಡ ಆಗ್ತಾ ಇದೆ, ವೇಟ್ ಮಾಡಿ. ರಾಮನಗರ ಬಂದಿದೆ ಅಂತ ಹಾಕಿದ್ದಾರೆ ನೋಡಿ, ನಿನ್ನೆ ಹಾಕಿದ್ದಾರೆ ರಾಮನಗರ ಬಂದಿದೆ ಅಂತ ಹೇಳಿ. ಇನ್ನು ನಿಮ್ಗೆ ಬೆಳಗಾಂಗೆ ಬಂದಿಲ್ಲ ಅಂತ ಹಾಕಿದ್ದಾರೆ, ಚಿತ್ರದುರ್ಗ ಹಿರಿಯೂರು ಬಂದಿಲ್ಲ ಅಂತ ಹಾಕಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆ 24ನೇ ಕಂತು ನಿನ್ನೆ ಬಂದಿದೆ. ಒಂದೊಂದೇ ಜಿಲ್ಲೆಗಳಿಗೆ ಬರ್ತಾ ಇದೆ. ನಾನು ಅದನ್ನೇ ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲೂ ಹೇಳಿದ್ದು, ಒಂದು ಜಿಲ್ಲೆ ಪಟ್ಟಿನ ರಿಲೀಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲಾ ಜಿಲ್ಲೆಗಳದ್ದು ಯಾವ್ಯಾವ್ದಿದೆ ಯಾವ್ಯಾವ್ದಿಲ್ಲ ಅಂತಾನು ನಿಮ್ಗೆ ಕ್ಲಿಯರ್ ಆಗಿ ನಾನು ಮೆನ್ಷನ್ ಮಾಡಿದ್ದೀನಿ. ಸೊ ಉತ್ತರ ಕನ್ನಡ ಜಿಲ್ಲೆ ಆಕ್ಚುಲಿ ಲಿಸ್ಟಲ್ಲಿ ಇತ್ತು, ಬಂದಿದೆ ಅಂತ ಹೇಳ್ಬಿಟ್ಟು. ಅಂಡ್ ರಾಮನಗರ ಕೂಡ ಇದೆ ಅಂತ ಹೇಳಿದೆ ಲಿಸ್ಟಲ್ಲಿ. ಸೊ ಎರಡು ಜಿಲ್ಲೆಗಳಿಗೂ ಬಂದಿದ್ದಾವೆ. ಬೆಂಗಳೂರು ಗ್ರಾಮಾಂತರ ದೊಡ್ಡಬಳ್ಳಾಪುರ 24ನೇ ಕಂತು ಇದುವರೆಗೂ ಬಂದಿಲ್ಲ. ಸ್ವಲ್ಪ ಒಂದು 20% ಜನಕ್ಕೆ ಬಂದಿದೆ, 70% ಜನಕ್ಕೆ ಬಂದಿಲ್ಲ. 20% ಜನಕ್ಕೆ ಬಂದಿದೆ, 70% ಜನಕ್ಕೆ ಇದು ದೊಡ್ಡಬಳ್ಳಾಪುರಗೆ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಖಂಡಿತ ಬರುತ್ತೆ, ಎಲ್ಲೂ ಹೋಗೋದಿಲ್ಲ. ಈಗ ಸರ್ಕಾರ ಏನ್ ಹೇಳ್ತು, ಎಲ್ಲ ಮುಗಿಸ್ಕೊಡ್ತೀವಿ ಹೋದ್ ವಾರದಲ್ಲಿ ಅಂತಂದ್ರು. ವರ್ಷ ಎಂಡೆ ಆಗೋಯ್ತು, ಇನ್ನು ಹಣ ಬರ್ಲಿಲ್ಲ. ಆದ್ರೆ ಹಣ ಬಂದಿದೆ, ಬಂದೇ ಇಲ್ಲ ಅಂತ ಹೇಳಿ ನಾವು 100% ಅವ್ರ ಮೇಲೆ ಬ್ಲೇಮ್ ಮಾಡೋಕ್ಕಾಗಲ್ಲ. Because ಸಾಕಷ್ಟು ಜನರಿಗೆ ಅಮೌಂಟ್ ಬರ್ತಾ ಇದೆ ಆಲ್ರೆಡಿ. ಸೊ ಏನ್ ಮಾಡಿದ್ರು, ತುಂಬಾ ಡಿಲೇ ಮಾಡಿದ್ದಾರೆ. ಒಂದು ಟೆಕ್ನಿಕಲ್ ಇಶ್ಯೂ ಅಂತ ನೆಪಗಳನ್ನ ಕೊಡ್ತಾರೆ ಅಫ್ಕೋರ್ಸ್, ಅದು ಬಿಟ್ಟು ಇನ್ನೇನು ರೀಸನ್ಸ್ ಅಂತೂ ಸರ್ಕಾರದ ಹತ್ರ ಇಲ್ಲ ಇವಾಗ. ಸೊ ಹಣ ಬರುತ್ತೆ, ಬಂದಿಲ್ದಿರೋರು ಚಿಂತೆ ಮಾಡಬೇಡಿ, ನಿಮಗೆ ಕಾನ್ಫಿಡೆನ್ಸ್ ಇರಬೇಕು. ನಿಮ್ಮ ಜಿಲ್ಲೆಯವ್ರಿಗೆ ಬರ್ತಾ ಇದೆ ಅಂತ ಹೇಳಿ ನೀವೇ ದೊಡ್ಡಬಳ್ಳಾಪುರದವರು 20% ಜನಕ್ಕೆ ಬಂದಿದೆ, 70% ಜನಕ್ಕೆ ಬಂದಿಲ್ಲ ಅಂದ್ರೆ ಖಂಡಿತ ಬರುತ್ತೆ, ಎಲ್ಲೂ ಹೋಗೋದಿಲ್ಲ ನಿಮ್ಮ ಹಣ. ಸೊ ಬರುತ್ತೆ, ಕಾನ್ಫಿಡೆಂಟ್ ಆಗಿರಿ. ಆ್ಯಂಡ್ ದಾವಣಗೆರೆಗೂ ಬಂದಿಲ್ಲ ಅಂತ ಕಮೆಂಟ್ ಹಾಕಿದ್ದೀರಾ. ದಾವಣಗೆರೆ ಇಬ್ರು ಬ್ಯಾಕ್ ಟು ಬ್ಯಾಕ್ ಕಮೆಂಟ್ ಹಾಕಿದ್ದೀರಾ ಬಂದಿಲ್ಲ ಅಂತ ಹೇಳಿ. ದಕ್ಷಿಣ ಕನ್ನಡ ಬಂದಿಲ್ಲ ಅಂತ ಹಾಕಿದ್ದೀರಾ. ನ್ಯೂ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಯಾವಾಗ ಅಂತ ಹೇಳಿ ಒಂದು ಪ್ರಶ್ನೆನ ಹಾಕಿದ್ದೀರಾ. ಹೊಸದಾಗಿ ರೇಷನ್ ಕಾರ್ಡ್ ಅಪ್ಲಿಕೇಶನ್ 2025ರಲ್ಲಿ ಒಂದು ದಿನ ಮಾತ್ರ ಬಿಟ್ಟಿದ್ರು, ಒಂದು ಸಾರಿ ಬಿಟ್ಟಿದ್ರು, ಒಂದು ದಿನ ಅಲ್ಲ ಒಂದು ಸಾರಿ ಬಿಟ್ಟಿದ್ರು. ಅದಾದ ಮೇಲೆ ಇಡೀ ವರ್ಷ ನಮಗೆ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ನ ಅರ್ಜಿ ಸಲ್ಲಿಸೋದಕ್ಕೆ ಬಿಡಲಿಲ್ಲ ಸರ್ಕಾರ, ಅಥವಾ ಅದಕ್ಕೆ ಅವಕಾಶನೂ ಕೊಡಲಿಲ್ಲ. ಹಾಗಾಗಿ ಇವಾಗ ಕೊಡ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಸ್ವಲ್ಪ ಡೌಟ್ ಇದೆ, ನೀವು ವೆಯ್ಟ್ ಮಾಡಬೇಕಾಗತ್ತೆ. Because ಅದಕ್ಕಂತೂ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ನು ಯಾವುದೇ ಕಾರಣಕ್ಕೂ ಓಪನ್ ಇಲ್ಲ ಅನ್ನೋದು ಕ್ಲಾರಿಟಿ ಇದೆ ನಮಗೆ. Because ಇವಾಗ ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ, ಆ್ಯಂಡ್ ಕ್ಯಾನ್ಸಲೇಷನ್ ಮಾಡಿರೋದು ಮತ್ತೆ ಕ್ರಾಸ್ ವೆರಿಫಿಕೇಶನ್ ಮಾಡಿ ರೇಷನ್ ಕಾರ್ಡ್ ಡಿಸ್ಟ್ರಿಬ್ಯೂಷನ್ ಪ್ರೊಸೆಸ್ ಅಲ್ಲಿ ಇರೋದ್ರಿಂದ ಈ ಹಣ ತಡ ಆಗುತ್ತೆ. ಆ್ಯಂಡ್ ನಿಮಗೆ ರೇಷನ್ ಕಾರ್ಡ್ ಸಿಗೋದು ಕೂಡ ತಡ ಆಗುತ್ತೆ.
ಅಪ್ಲಿಕೇಶನ್ ಅಂತೂ ಓಪನೇ ಮಾಡಲ್ಲ, ಬಿಟ್ಬಿಡಿ. 24ನೇ ಕಂತಿನ ಹಣ ಬೆಳಗಾಮು ಬಂದಿಲ್ಲ. New ration card status server open ಆಗ್ತಾ ಇಲ್ಲ 4 ಡೇಸ್. ಯಾವಾಗ ಸರ್ವರ್ ಓಪನ್ ಆಗುತ್ತೆ ಸ್ಟೇಟಸ್ ಚೆಕ್ ಮಾಡೋಕೆ? ಸರ್ವರು ಪ್ರಾಬ್ಲಮ್ ಇತ್ತು, ಅದನ್ನ ಅನೌನ್ಸ್ ಮಾಡಿದ್ರು ಸರ್ವರ್ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ. Because year end ಆಗಿರೋದ್ರಿಂದ ಕೆಲಸಗಳು ಕಮ್ಮಿ ಆಗ್ತಾ ಇರುತ್ತೆ ಆ್ಯಂಡ್ ಯಾರು ವರ್ಕ್ ಮಾಡ್ತಾ ಇರಲ್ಲ, ಹಾಗಾಗಿ ಅದ್ರ ಕಡೆ ಗಮನ ಹರಿಸಿರಲ್ಲ ಅಂತಲೂ ಹೇಳಿದ್ರು. ಸೊ ಸರ್ವರ್ ಡೌನ್ ಆಗಿತ್ತು. ಬಹುಶಃ ನೀವು 1ನೇ ತಾರೀಕಿನ ಮೇಲೆ ಚೆಕ್ ಮಾಡಿ, ಸರ್ವರ್ ಹೋಗಿರೋದು ಮತ್ತೆ ಬರುತ್ತೆ. ಸೊ ರೇಷನ್ ಕಾರ್ಡ್ ಕ್ಯಾನ್ಸಲೇಷನ್ ಆಗಿರೋ ಪಟ್ಟಿ ಕೂಡ ಆಹಾರ ವೆಬ್ಸೈಟಲ್ಲಿ ಇರುತ್ತೆ, ಅದನ್ನು ನೀವು ಚೆಕ್ ಮಾಡ್ಕೋಬಹುದು. 1ನೇ ತಾರೀಕು ಮೇಲೆ ಚೆಕ್ ಮಾಡಿ, ಸ್ಟೇಟಸ್ ಓಪನ್ ಆಗಿರುತ್ತೆ ಬಹುಶಃ ವೆಬ್ಸೈಟು. ತುಮಕೂರು ಬಂದಿಲ್ಲ, ರೀಸೆಂಟಾಗಿ ಅಪ್ಲಿಕೇಶನ್ ಹಾಕಿದೆ. ರೀಸೆಂಟಾಗಿ ಅಪ್ಲಿಕೇಶನ್ ಹಾಕಿದ್ರೆ ಕ್ರಾಸ್ ವೆರಿಫಿಕೇಶನ್ ಮಾಡಲಿಕ್ಕೆ ತುಂಬ ಟೈಮ್ ತಗೋತಾ ಇದ್ದಾರೆ. Because ಈ ಕ್ಯಾನ್ಸಲೇಷನ್ ಮಾಡ್ತಾ ಇರೋ ಪ್ರೋಸೆಸ್ ಅಲ್ಲಿ ಇರೋದ್ರಿಂದ ನಿಮ್ಮ ಒಂದು ಡೀಟೇಲ್ಸ್ನ ಮತ್ತೆ 2-3 ಸತಿ ಕ್ರಾಸ್ ಚೆಕ್ ಮಾಡಿ ನಂತರ ಡಿಸ್ಟ್ರಿಬ್ಯೂಷನ್ ಮಾಡೋ ಕಾರಣ ತುಂಬ ಟೈಮ್ ತಗೊಳುತ್ತೆ. ಯಾವ ಕಂತಿನ ಹಣ ಅಂದರೆ ಇವಾಗ 24 ಬರೋದು ಡೌಟ್ ಆಗ್ಬೋದು, ಬಹುಶಃ ನಿಮಗೆ 25 ಇಂದ ಬರೋಕ್ಕೆ ಶುರು ಆಗ್ಬೋದು. ಇನ್ನೂ ಬಂದಿಲ್ಲ. ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ರಾಮನಗರಕ್ಕೆ ಬಂದಿದೆ, ಅದರಲ್ಲಿ ಸ್ವಲ್ಪ ಡಿವೈಡ್ ಆಗಿರುವಂಥ ಜಾಗಗಳಿಗೆ ಬಂದಿಲ್ಲ, ಬರುತ್ತೆ, ವೆಯ್ಟ್ ಮಾಡಿ. ಬೆಂಗಳೂರು ಬಂದಿಲ್ಲ, ಬರುತ್ತೆ. ಕೊಡಗು ಮಡಿಕೇರಿಗೆ ಬಂದಿಲ್ಲ. ಹಾಸನ್ ಬಂದಿದೆ ಅಂತ ಹಾಕಿದ್ದಾರೆ, ಹಾಸನ್ಗೆ ಬಂದಿದೆ ನೋಡಿ, ಒಂದಿನದ ಹಿಂದೆ ಕಮೆಂಟ್ ಹಾಕಿದ್ರು ಹಾಸನ್ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಚಿನ್ನದ ಬೆಲೆ ಬಗ್ಗೆ ಒಬ್ರು ಕಮೆಂಟ್ ಹಾಕಿದ್ದಾರೆ, ಅದಕ್ಕೆ ನಾನು ಪಾಸ್ ಕೊಟ್ಟೆ. ಮೇಡಮ್ ಒಬ್ರೊಬ್ರು ಇಳಿಯುತ್ತೆ ಅಂತಾರೆ, ಏನು ಮಾಡೋದು ಸರ್? ಚಿನ್ನದ ಬೆಲೆ ಅಂತೂ ಖಂಡಿತ ಇಳಿಕೆ ಆಗೋದಿಲ್ಲ, ನಾನು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. ಎವ್ರಿ ಡೇ ಚಿನ್ನದ ಬೆಲೆಯಲ್ಲಿ ನಾನು ವಿಡಿಯೋನ ಮಾಡಿದಾಗ ನಿಮ್ಗೆ ಕ್ಲಿಯರ್ ಆಗಿ ಹೇಳ್ತೀನಿ, ಚಿನ್ನದ ಬೆಲೆ ಏರಿಕೆ ಆಗುತ್ತೆ ಹೊರತು ಇಳಿಕೆ ಆಗೋದು ತುಂಬ ಕಮ್ಮಿ ಪ್ರಮಾಣದಲ್ಲಿ ಆಗುತ್ತೆ, ಆಗದೇ ಇಲ್ಲ ಅಂತ ಯಾರು ಹೇಳ್ತಿಲ್ಲ. ಆದ್ರೂ 10 ರೂಪಾಯಿ 20 ರೂಪಾಯಿ ಮ್ಯಾಕ್ಸಿಮಮ್ ಇದುವರೆಗೂ ನಾವು ನೋಡಿರೋದು ಅಂದ್ರೆ 1500 ರೂಪಾಯಿವರೆಗೂ ಆಗಿದೆ. ಅದು ಏನು 10 ಗ್ರಾಮಿನ ಚಿನ್ನಕ್ಕೆ. 1 ಗ್ರಾಮಿನ ಚಿನ್ನಕ್ಕೆ ಅಂತಂದ್ರೆ 150 ರೂಪಾಯಿ, 50 ರೂಪಾಯಿ, 70 ರೂಪಾಯಿ ಈ ಥರ ಕಮ್ಮಿ ಆಗುತ್ತೆ ಹೊರತು 10 ಗ್ರಾಮಿನ ಚಿನ್ನಕ್ಕೆ ನೀವು ತಗೊಂಡಾಗ ಪ್ರೈಸ್ ಜಾಸ್ತಿ ಆಗುತ್ತೆ. ಆ್ಯಂಡ್ ಚಿನ್ನದ ಅಂಗಡಿಗೆ ಹೋಗಿ ನೀವೇನೆ ಚಿನ್ನದ ಬೆಲೆ ಮುಂದಿನ ದಿನಗಳಲ್ಲಿ ಹೆಂಗಾಗುತ್ತೆ ಅಂತ ಕೇಳ್ಬಿಡಿ, ಅವರೇ ಹೇಳ್ಬಿಡ್ತಾರೆ ಚಿನ್ನದ ಬೆಲೆ ಮುಂದಕ್ಕೆ ಜಾಸ್ತಿ ಆಗುತ್ತೆ ಅಂತ. Because already ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂಥ ಸ್ಟ್ಯಾಟಿಕ್ಸ್ ಬಂದಿದೆ, ಚಿನ್ನದ ಬೆಲೆ 15,000ಕ್ಕೆ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಹೇಳ್ತಾ ಇರೋದು ಚಿನ್ನದ ಬೆಲೆ ಪ್ರೈಸ್ ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಆಗೋದಿಲ್ಲ. ಸೊ ನೀವು ಕೇಳಿರೋ ಕಮೆಂಟ್ಸ್ಗಳಿಗೆ ಉತ್ತರ ಕೊಟ್ಟಿದ್ದೀನಿ ಅಂತ ಭಾವಿಸ್ತಾ ಇದ್ದೀನಿ. ಚಿನ್ನದ ಬೆಲೆ ಬಗ್ಗೆ ತಿಳ್ಕೊಬೇಕು ಅಂತಂದ್ರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಪ್ರತಿದಿನ ಮಧ್ಯಾಹ್ನ 1 ಗಂಟೆಗೆ ಚಿನ್ನ ಮತ್ತು ಬೆಳ್ಳಿಯ ದರದ ಬಗ್ಗೆ ನಾನು ಇನ್ಫಾರ್ಮೇಷನ್ನ ಕೊಡ್ತಾ ಇರ್ತೀನಿ. ಮಾರ್ಕೆಟ್ ವ್ಯಾಲ್ಯೂನ ನೀವು ಅಲ್ಲಿ ಚೆಕ್ಔಟ್ ಮಾಡ್ಕೋಬಹುದು, ನಾನು ಅದನ್ನು ಸ್ಪೆಸಿಫೈ ಮಾಡಿ ಹೇಳ್ತಾ ಇರ್ತೀನಿ. gruhalakshmi ಹಣ ಈ ವರ್ಷದಲ್ಲಿ ಬರಲಿಲ್ಲ, ನೀವು ಕೇಳಿರುವಂಥ ಡೌಟ್ಗಳು ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ರೇಷನ್ ಕಾರ್ಡ್ಗೆ ಹೊಸ ಅಪ್ಲಿಕೇಶನ್ ಇಲ್ಲ, ಡಿಸ್ಟ್ರಿಬ್ಯೂಷನ್ ಪ್ರೊಸೆಸ್ ಶುರುವಾಗಿಲ್ಲ, ಅಪ್ರೂವಲ್ಲು ಶುರುವಾಗಿಲ್ಲ, ಬರೀ ಕ್ರಾಸ್ ವೆರಿಫಿಕೇಶನ್ ಮಾಡುವಂಥ ಹಂತದಲ್ಲಿದ್ದಾರೆ. gruhalakshmi ಹಣ ಯಾರಿಗೆಲ್ಲ ಬಂದಿಲ್ಲ, 1ನೇ ತಾರೀಕಿನ ಮೇಲೆ ಬರುವಂಥ ಚಾನ್ಸಸ್ಗಳು ಇದಾವೆ. ವೆಯ್ಟ್ ಮಾಡಿ, ಎಷ್ಟು ದಿನನೇ ವೆಯ್ಟ್ ಮಾಡಿದರೆ ಹೊಸ ವರ್ಷಕ್ಕಾದ್ರೂ ದುಡ್ಡು ತಗೊಳ್ಳಿ, ಇನ್ನೇನು ಮಾಡ್ತೀರಾ?
ಸೊ 4000 ಕೆಲವೊಂದಷ್ಟು ಜಾಗಗಳಿಗೆ ಬಂದಿದೆ, 2000 ಕೆಲವೊಂದಷ್ಟು ಭಾಗಗಳಿಗೆ ಬಂದಿದೆ. ನಾನು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದೀನಿ ಅದನ್ನು. ಸೊ ನೋಡ್ಕೊಳ್ಳಿ, ಯಾರಿಗೆ 4000 ಬಂದಿದೆ, ಯಾರಿಗೆ 2000 ಬಂದಿದೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಸೊ ಹೊಸ ವರ್ಷದೊಳಗೆ ಬರಬೇಕಾಗಿದ್ದಿದ್ದು ಎಲ್ಲ ಉಲ್ಟಾ ಹೊಡೆದು ಹೊಸ ವರ್ಷಕ್ಕೆ ಬರುತ್ತೆ, ವೇಟ್ ಮಾಡಿ. ಸೊ ಇದು ಸದ್ಯದ ಮಟ್ಟದಲ್ಲಿ ಕೆಲವೊಂದಷ್ಟು ಸ್ಮಾಲ್ ಅಪ್ಡೇಟ್ಸ್ಗಳು ಈ ವರ್ಷದ ಕೊನೆಯಲ್ಲಿ. ಸೊ ಏನೇ ಡೌಟ್ಸ್ ಇದ್ರೂ ಕಮೆಂಟಲ್ಲಿ ತಿಳಿಸಿ. ಅಫ್ಕೋರ್ಸ್ ನಾನು ಅದಕ್ಕೆಲ್ಲದಕ್ಕೂ ಉತ್ತರ ಕೊಡುವಂಥ ಪ್ರಯತ್ನ ಖಂಡಿತ ಮಾಡ್ತೀನಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ನಮಸ್ಕಾರ.